ಇತ್ತೀಚೆಗೆ ಅಮಾಯಕರಂತೆ ನಟಿಸಿ ಮದುವೆಯಾಗೋದು, ಕೆಲ ತಿಂಗಳು ಸಂಸಾರ ಮಾಡಿದ ಬಳಿಕ ಮತ್ತೊಬ್ಬರನ್ನ ಹುಡುಕೊಂಡು ಹೋಗೋದು ಫ್ಯಾಷನ್ ಆಗ್ಬಿಟ್ಟಿದೆ. ಅದೇ ಫ್ಯಾಷನ್ಗೆ ಕೊಲೆಗಳನ್ನು ಮಾಡೋಕು ಕೆಲವರು ಶುರು ಮಾಡಿದ್ದಾರೆ. ಕೆಲವರಂತೂ ರೋಟಿನಾಗಿ ಕೊಂದ್ರೆ ಏನು ಪ್ರಯೋಜನ, ನಮ್ಮ ಕ್ರಿಮಿನಲ್ ಮೈಂಡ್ ಬಗ್ಗೆ ಎಲ್ರಿಗೂ ಗೊತ್ತಾಗಬೇಕು ಅಂತ ಹೇಳಿ ಹೊಸ ಹೊಸ ಸ್ಟೈಲಲ್ಲಿ ಹತ್ಯೆಗಳನ್ನ ಮಾಡ್ತಿದ್ದಾರೆ. ಇಂಥದ್ದೇ ಒಂದು ಸ್ಟೋರಿ ಆಂಧ್ರದಲ್ಲೂ ನಡೆದಿದ್ದು, ಏನಿದು ಕತೆ ಅಂತ ನೀವೇ ನೋಡಿ. ಜನವರಿ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದ ವಿಜಯವಾಡದ ಕೃಷ್ಣಲಂಕಾದಲ್ಲಿ ಮೂವತ್ತು ವರ್ಷದ ಮಹಿಳೆಯ ಶವ ರಸ್ತೆಯ ಪಕ್ಕದಲ್ಲಿ ಪತ್ತೆಯಾಗಿತ್ತು. ಇಲ್ಲಿನ ಬಾಲಾಜಿ ನಗರದ ಗಿರಿಜಲ ನಾಗಮಣಿ ಅಲಿಯಾಸ್ ಶೋಭಾ ಎಂಬಾಕೆ ಬೀದಿ ಹೆಣವಾಗಿದ್ಲು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಮಹಿಳೆಯ ಮೃತದೇಹದ ಕುತ್ತಿಗೆ ಭಾಗದಲ್ಲಿ ಆಗಿದ್ದ ಗಾಯದ ಗುರುತು ನೋಡಿ ಇದೊಂದು ಕೊಲೆ ಅಂತ ಕನ್ಫರ್ಮ್ ಮಾಡಿದ್ರು. ಪೋಸ್ಟ್ ಮಾರ್ಟಂನಲ್ಲೂ ಕೊಲೆ ಅನ್ನೋದು ಸಾಬೀತಾಗಿತ್ತು. ಪೊಲೀಸರು ಮೃತದೇಹ ಯಾರ್ದು ಅಂತ ಪತ್ತೆ ಹಚ್ಚೋಕೆ ಸರ್ಕಸ್ ಮಾಡ್ತಿದ್ರು. ಒಂದು ಸಣ್ಣ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಕೊನೆಗೆ ಮೃತದೇಹದ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಹೀಗೆ ಪೊಲೀಸರು ಫೋಟೋ ಹಾಕಿದ ಕೆಲವೇ ಗಂಟೆಗಳಲ್ಲಿ ಕಿರಣ್ ಗೋಪಾಲ್ ಅನ್ನೋನು ಇವಳು ನನ್ನ ಹೆಂಡತಿ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದು ಕಣ್ಣೀರು ಹಾಕಿದ್ದ. ಹೀಗೆ ಸ್ಟೇಷನ್ಗೆ ಬಂದವನು ನನ್ನ ಹತ್ರ ಒಂದು ಇಂಪಾರ್ಟೆಂಟ್ ಮಾಹಿತಿ ಇದೆ, ಇದನ್ನ ತೋರಿಸಬೇಕು ಅಂತ ನಾನೇ ಪೊಲೀಸ್ ಸ್ಟೇಷನ್ಗೆ ಬರೋಕೆ ರೆಡಿಯಾಗಿದ್ದೆ. ಅಷ್ಟರಲ್ಲಾಗ್ಲೇ ಇವಳು ಸತ್ತಿರೋ ಫೋಟೋ ನೋಡಿ ಓಡೋಡಿ ಬಂದೆ ಅಂತ ಪೊಲೀಸರ ಮುಂದೆ ಗೋಪಾಲ್ ಕಣ್ಣೀರು ಹಾಕಿದ್ದ. ಮೊಬೈಲ್ನ ಕೈಗೆತ್ಕೊಂಡು ನನ್ನ ಹೆಂಡತಿ ಸಾವಿಗೆ ರಿಷೇಂದ್ರ ಅನ್ನೋ ವ್ಯಕ್ತಿಯೇ ಕಾರಣ ಅಂತ ಹೇಳಿ ಕೆಲ ಮೆಸೇಜ್ಗಳು, ವಿಡಿಯೋಗಳು, ಫೋಟೋಗಳನ್ನ ಪೊಲೀಸರಿಗೆ ತೋರಿಸಿದ್ದ. ಎಲ್ಲ ಆಡಿಯೋ ವಿಡಿಯೋ ಫೋಟೋಗಳನ್ನ ನೋಡಿದ ಪೊಲೀಸರು ರಿಷೇಂದ್ರನನ್ನ ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ಕೂರಿಸಿದ್ರು. ಆದ್ರೆ ರಿಷೇಂದ್ರ ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ನನ್ನ ಹೆಂಡತಿಯ ಮೊಬೈಲ್ ಫೋನ್ಗೂ ಇದೇ ರೀತಿಯ ಫೋಟೋ ಆಡಿಯೋ ವಿಡಿಯೋ ಬಂದಿದೆ ಅಂತ ಹೇಳಿದ್ದ. ಅಲ್ಲದೆ ಪೊಲೀಸರಿಗೂ ಇದನ್ನ ತೋರಿಸಿದ್ದ. ಆಗ್ಲೇ ಸ್ಟೋರಿಗೆ ಒಂದು ಹೊಸ ಟ್ವಿಸ್ಟ್ ಸಿಕ್ಕಿತ್ತು. ಮೃದುಲಾದೇವಿ ಅನ್ನೋ ಮಹಿಳೆಯ ಜೊತೆ ರಿಷೇಂದ್ರಗೆ ಮದುವೆಯಾಗಿತ್ತು. ಎರಡ್ ಸಾವಿರದ ಏಳರಲ್ಲಿ ಇಬ್ರು ಲವ್ ಮಾಡಿ ಮದುವೆಯಾಗಿದ್ರು. ಇವರಿಗೆ ಇಬ್ರು ಮಕ್ಕಳಿದ್ರು. ರಿಷೇಂದ್ರ ಖಾಸಗಿ ಕಂಪನಿಯೊಂದರಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ಆಗಿದ್ದ. ಮೃದುಲಾ ಬಾಡಿ ಕೇರ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ಲು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಾಯಿ ಪ್ರವೀಣ್ ಎಂಬಾತ ಮೃದುಲಾ ಕೆಲಸ ಮಾಡ್ತಿದ್ದ ಬಾಡಿ ಕೇರ್ ಸೆಂಟರ್ಗೆ ಕಸ್ಟಮರ್ ಆಗಿ ಬಂದಿದ್ದ. ಚಡ್ಡಿ ಹಾಕೊಂಡು ಬಂದಿದ್ದ ಸಾಯಿ ಮಲಗಿ ಮಸಾಜ್ ಮಾಡಿಸಿಕೊಳ್ತಿದ್ರೆ ಮೃದುಲಾ ಸಾಯಿ ಸ್ಯಾಟಿಸ್ಫೈ ಆಗೋ ರೀತಿ ಸರ್ವಿಸ್ ಕೊಟ್ಟಿದ್ಲು. ಮೃದುಲಾ ಪರ್ಫಾರ್ಮೆನ್ಸ್ಗೆ ಸಾಯಿ ಫುಲ್ ಫಿದಾ ಆಗಿದ್ದ. ಆ ಬಳಿಕ ಇಬ್ಬರ ನಡುವೆ ಕ್ಲೋಸ್ನೆಸ್ ಶುರುವಾಗಿತ್ತು. ಅಂದಿನಿಂದ ಸಾಯಿ ಆಗಾಗ ಬಾಡಿ ಕೇರ್ ಸೆಂಟರ್ಗೆ ಬರ್ತಿದ್ದ. ಹೀಗೆ ಇಬ್ಬರ ನಡುವೆ ಸ್ಪೆಷಲ್ ಸರ್ವಿಸ್ ಹೆಸರಲ್ಲಿ ಅಕ್ರಮ ಸಂಬಂಧ ಶುರುವಾಗಿತ್ತು. ಹೀಗೆ ಒಂದು ವರ್ಷದವರೆಗೂ ಸಾಯಿ ಪ್ರವೀಣ್ ಹಾಗೂ ಮೃದುಲಾ ಮಸಾಜ್ ಸೆಂಟರ್ನಲ್ಲೇ ಮಜಾ ಮಾಡಿದ್ರು. ಹೀಗೆ ಬಾಡಿ ಕೇರ್ ಸೆಂಟರ್ನಲ್ಲೇ ಕಾಮೋನ್ಮಾದದಲ್ಲಿ ತೇಲಾಡ್ತಿದ್ದ ಈ ಇಬ್ರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಓಡೋಗಿ ಚೆನ್ನೈನಲ್ಲಿ ತೇಲಿದ್ರು. ಮೃದುಲಾ ಮನೆಯಿಂದ ಕದ್ದು ತಂದಿದ್ದ ಒಡವೆ ಹಣದಲ್ಲಿ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ನವಜೋಡಿಯಂತೆ ಸಂಸಾರ ಶುರು ಮಾಡಿದ್ರು. ಇತ್ತ ಮೃದುಲಾ ಗಂಡ ಇಬ್ಬರು ಮಕ್ಕಳ ತಾಯಿ ಕಾಣಿಸ್ತಿಲ್ಲ ಅಂತ ಕಂಗಾಲಾಗಿದ್ದ. ಚಿಕ್ಕ ಮಗನಂತೂ ಅಮ್ಮ ಅಮ್ಮ ಅಂತ ಬಿಕ್ಕಿ ಬಿಕ್ಕಿ ಅಳ್ತಿದ್ದ. ಮಗನ ಕಣ್ಣೀರು ನೋಡಲಾಗದೆ ರಿಷೇಂದ್ರ ತನ್ನ ಹೆಂಡತಿ ಕಾಣಿಸ್ತಿಲ್ಲ ಅಂತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಕೆಲ ದಿನಗಳಲ್ಲೇ ರಿಷೇಂದ್ರ ಹೆಂಡತಿಯನ್ನ ಚೆನ್ನೈನಲ್ಲಿ ಪತ್ತೆ ಹಚ್ಚಿದ್ದ ಪೊಲೀಸರು ಇವಳಿಗೆ ಬುದ್ಧಿ ಹೇಳಿ ಕರ್ಕೊಂಡು ಬಂದು ಗಂಡನ ಹತ್ರ ಬಿಟ್ಟಿದ್ರು. ಆದ್ರೆ ಗಂಡ ಬಲವಂತವಾಗಿ ಕರ್ಕೊಂಡು ಬಂದ್ರು ಮೃದುಲಾ ಹಲವು ಸಲ ಮನೆ ಬಿಟ್ಟು ಓಡೋಗಿದ್ಲು. ಕಟ್ಕೊಂಡ ಹೆಂಡತಿ ಪದೇ ಪದೇ ಮನೆ ಬಿಟ್ಟು ಎಸ್ಕೇಪ್ ಆಗ್ತಿರೋದು ನೋಡಿ ರಿಷೇಂದ್ರ ಕೂಡ ಬೇಸತ್ತು ಹೋಗಿದ್ದ.
ಮೃದುಲಾ ಅದೆಷ್ಟು ಚಾಲಾಕಿ ಅಂದ್ರೆ ಆಗಾಗ ಬಾಯ್ ಫ್ರೆಂಡ್ ಜೊತೆ ಎಸ್ಕೇಪ್ ಆಗೋದು, ಮನೆಯಲ್ಲಿ ಕದ್ಕೊಂಡು ಹೋದ ಹಣ ಒಡವೆ ಮಾರಿ ಬಾಯ್ ಫ್ರೆಂಡ್ ಜೊತೆ ಎಂಜಾಯ್ ಮಾಡೋದು, ಹಣ ಖಾಲಿ ಆಗ್ತಿದ್ದಂತೆ ಮನೆಗೆ ವಾಪಸ್ ಬಂದು ಅತ್ತು ಕರೆದು ನಾಟಕವಾಡಿ ಮತ್ತೆ ಗಂಡನ ಹತ್ರ ಮಲಗೋದು ಮಾಡ್ತಾನೆ ಇದ್ಲು. ಇದೇ ತರ ಹಲವು ಬಾರಿ ಕಳ್ಳಾಟವಾಡಿದ್ಲು. ಹೀಗೆ ಮನೆ ಬಿಟ್ಟು ಹೋಗಿದ್ದ ಮೃದುಲಾ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿಯಲ್ಲಿ ಬಾಯ್ ಫ್ರೆಂಡ್ ಜೊತೆ ಚಕ್ಕಂದವಾಡಿ ಮನೆಗೆ ವಾಪಸ್ಸಾಗಿದ್ಲು. ತಪ್ಪಾಯ್ತು, ಮತ್ತೆ ಇಂಥ ಕೆಲಸ ಮಾಡಲ್ಲ ಅಂತ ಮೊಸಳೆ ಕಣ್ಣೀರು ಸುರಿಸಿದ್ಲು. ಇವಳ ಮೋಸದಾಟ ಗೊತ್ತಿದ್ರು ಅಮಾಯಕ ಗಂಡ ಇವಳ ಮುಖ ನೋಡ್ಕೊಂಡು ಇನ್ನೊಂದು ಸಲ ಹೀಗೆ ಮಾಡಬೇಡ ಅಂತ ಬುದ್ಧಿ ಹೇಳಿ ಮನೆ ಒಳಗೆ ಕರ್ಕೊಂಡಿದ್ದ. ಅಲ್ಲದೆ ಸತ್ರು ನಿನ್ ಜೊತೆನೆ, ಬದುಕಿದ್ರು ನಿನ್ ಜೊತೆನೆ, ಮತ್ತೆ ಹೊಸ್ತಿಲು ದಾಟಿ ಹೋಗಲ್ಲ ಅಂತ ಆಣೆ ಪ್ರಮಾಣ ಮಾಡಿದ್ರಿಂದ ಗಂಡ ಏನು ಮಾತನಾಡದೆ ಒಳಗೆ ಕರ್ಕೊಂಡಿದ್ದ. ಆದ್ರೆ ಹೀಗೆ ಬಂದ್ಲೋ ಇಲ್ವೋ ಮತ್ತೆ ಚಿನ್ನ ಒಡವೆ ದೋಚಿ ಮತ್ತೆ ಅವಳ ಲವರ್ ಜೊತೆ ಪರಾರಿಯಾಗಿದ್ಲು. ಇತ್ತ ಚಿಕ್ಕ ಮಗನಂತೂ ಅಮ್ಮನಿಗಾಗಿ ಗೋಳಾಡ್ತಾ ಅನಾರೋಗ್ಯಕ್ಕೀಡಾಗಿದ್ದ. ಬೇರೆ ವಿಧಿ ಇಲ್ಲದೆ ರಿಷೇಂದ್ರ ಮತ್ತೆ ಹೆಂಡತಿಯನ್ನು ಹುಡುಕೊಡಿ ಅಂತ ಪೊಲೀಸರ ಮೊರೆ ಹೋಗಿದ್ದ. ಹೆಂಡತಿಯ ಜಾಡು ಸಿಕ್ಕ ಕೂಡಲೇ ಅವಳಿದ್ದ ಅಡ್ರೆಸ್ಗೆ ಹೋಗಿ ಮಗು ತುಂಬಾ ಅಳ್ತಿದೆ, ಅವನಿಗೆ ಹುಷಾರಿಲ್ಲ, ನನ್ನ ಜೊತೆ ಬಂದ್ಬಿಡು ಅಂತ ಕೇಳ್ಕೊಂಡಿದ್ದ. ಆದ್ರೆ ಮೃದುಲಾ ಮಾತ್ರ ನೀನು ಯಾರು ಅಂತ ನನಗೆ ಗೊತ್ತೇ ಇಲ್ಲ ಅಂತ ಗಂಡನಿಗೆ ಮುಖದ ಮೇಲೆ ಹೊಡೆದಂತೆ ಹೇಳಿದ್ಲು. ಆದ್ರೆ ರಿಷೇಂದ್ರ ಪ್ರತಿದಿನ ಹೆಂಡತಿಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಪೀಡಿಸ್ತಿದ್ದ. ಇದರಿಂದ ಬೇಸತ್ತ ಮೃದುಲಾ ಡೈವರ್ಸ್ ಕೊಡೋ ನಿರ್ಧಾರಕ್ಕೂ ಬಂದಿದ್ಲು. ಗಂಡನಿಂದ ಡೈವರ್ಸ್ ಬೇಕು ಅಂದ್ರೆ ಕೋರ್ಟ್ಗೆ ಬಲವಾದ ಸಾಕ್ಷಿ ತೋರಿಸಬೇಕು. ಆದ್ರೆ ಇಲ್ಲಿ ಅಮಾಯಕ ಗಂಡನ ವಿರುದ್ಧ ಯಾವುದೇ ಸಾಕ್ಷಿಗಳಿರ್ಲಿಲ್ಲ, ತಪ್ಪೆಲ್ಲ ತನ್ನ ಕಡೆನೇ ಇತ್ತು. ಹೀಗಾಗಿ ಮಸಲತು ಮಾಡಿದ ಮೃದುಲಾ ಗಂಡನನ್ನ ಕೊಲೆ ಕೇಸ್ನಲ್ಲಿ ಸಿಕ್ಕಿ ಹಾಕಿಸಿ ಜೈಲಿಗೆ ಕಳಿಸಬೇಕು. ಇದೇ ನೆಪದಲ್ಲಿ ಡೈವರ್ಸ್ ಕೇಳಬಹುದು. ಆಮೇಲೆ ಸಾಯಿ ಜೊತೆ ಸ್ಯಾಂಡ್ವಿಚ್ ಮಸಾಜ್ ಮಾಡ್ತಾ ಎಂಜಾಯ್ ಮಾಡಬಹುದು. ಅಲ್ಲದೆ ಆಗ ನನಗೆ ಹೇಳೋರು ಕೇಳೋರು ಯಾರು ಇರಲ್ಲ ಅಂತ ತನ್ನ ಬಾಯ್ ಫ್ರೆಂಡ್ ಹತ್ರ ಇದೇ ಐಡಿಯಾನ ಹೇಳಿದ್ಲು ಮೃದುಲಾ. ಇವಳು ಕೊಟ್ಟ ಮನೆಹಾಳ್ ಐಡಿಯಾ ಇವಳ ಬಾಯ್ ಫ್ರೆಂಡ್ ಸಾಯಿಗೂ ಇಷ್ಟ ಆಗಿತ್ತು. ಬಳಿಕ ಇಬ್ರು ಸೇರಿ ತಮ್ಮ ಪ್ಲಾನ್ನ ಕಾರ್ಯರೂಪಕ್ಕೆ ತರೋಕೆ ಮುಂದಾಗಿದ್ರು. ರಿಷೇಂದ್ರ ಕೊಲೆ ಕೇಸಲ್ಲಿ ಲಾಕ್ ಆಗ್ಬೇಕು ಅಂದ್ರೆ ಕೊಲೆ ಮಾಡಬೇಕು, ಅವನು ಕೊಲೆ ಮಾಡಲ್ಲ, ಹೀಗಾಗಿ ನಾವೇ ಒಂದು ಕೊಲೆ ಮಾಡಿ ರಿಷೇಂದ್ರ ಮೇಲೆ ಹಾಕ್ಬೋದು ಅಂತ ಇಬ್ರು ಪ್ಲಾನ್ ಮಾಡಿದ್ರು. ಆಗ್ಲೇ ಈ ಸಾಯಿಗೆ ತನ್ನ ಮನೆಯಲ್ಲಿ ಬಾಡಿಗೆಗೆ ಇದ್ದ ನಾಗಮಣಿ ನೆನಪಿಗೆ ಬಂದಿದ್ಲು. ನಾಗಮಣಿ ಹತ್ರ ಸಾಯಿ ಒಂದು ಸಿನಿಮಾ ಕಥೆ ಹೇಳಿದ್ದ. ನನ್ನ ಲವರ್ ಜೊತೆ ಸೇರೋಕೆ ಹೆಲ್ಪ್ ಮಾಡು ಅಂತ ಅವಳನ್ನ ಕೇಳ್ಕೊಂಡಿದ್ದ. ಇದೇ ಹೊತ್ತಲ್ಲಿ ಮೃದುಲಾ ಕೂಡ ಸೀನ್ಗೆ ಎಂಟ್ರಿ ಕೊಟ್ಟಿದ್ಲು. ನಿನಗೂ ನನ್ನ ಗಂಡನಿಗೂ ಅಕ್ರಮ ಸಂಬಂಧ ಇದೆ ಅಂತ ಬೆದರಿಸಿದ್ರೆ ನೀನು ಕೇಳಿದ್ದೆಲ್ಲ ಕೊಡ್ತೀನಿ ಅಂತ ಹಣದ ಆಸೆ ತೋರಿಸಿದ್ಲು. ಆರ್ಥಿಕ ಸಂಕಷ್ಟದಲ್ಲಿದ್ದ ನಾಗಮಣಿ ಈ ಕಿರಾತಕರು ಹಾಕಿದ್ದ ಬಲೆಗೆ ಗೊತ್ತಿಲ್ಲದೆ ಬಿದ್ದಿದ್ಲು. ನಾನು ಈ ಕೆಲಸ ಮಾಡೋಕೆ ರೆಡಿ ಅಂತಾನು ಹೇಳಿದ್ಲು. ಇಲ್ಲಿ ನಾಗಮಣಿ ಹತ್ರ ಕನ್ನಿಂಗ್ ಪ್ರೇಮಿಗಳು ಒಂದು ಕತೆ ಕಟ್ಟಿದ್ರೆ ಇಬ್ಬರ ಮೈಂಡ್ನಲ್ಲಿ ಮತ್ತೊಂದು ಸಂಚು ಓಡ್ತಿತ್ತು. ಗಂಡನ ಜೊತೆ ಅಕ್ರಮ ಸಂಬಂಧ ಇದೆ ಅನ್ನೋ ನೆಪದಲ್ಲಿ ಇವಳನ್ನ ಕೊಂದು ಮುಗಿಸೋಕೆ ಸ್ಕೆಚ್ ನ ರೆಡಿ ಮಾಡಿಟ್ಕೊಂಡಿದ್ರು. ಇವರ ಮೋಸದ ಬಗ್ಗೆ ಗೊತ್ತಿಲ್ಲದೆ ನಾಗಮಣಿ ಅಮಾಯಕಳಂತೆ ನಂಬಿ ಕಟುಕನ ಮುಂದೆ ಕುರಿಯಂತೆ ನಿಂತಿದ್ಲು. ಜನವರಿ ಹದಿಮೂರರಂದು ನಾಗಮಣಿ ಮನೆಗೆ ಬಂದಿದ್ದ ಸಾಯಿ ರಿಷೇಂದ್ರ ಬಗ್ಗೆ ಒಂದು ಆಡಿಯೋ ರೆಕಾರ್ಡ್ ಮಾಡಬೇಕು ಅಂತ ಹೇಳಿದ್ದ. ಇದಕ್ಕಾಗಿ ಬೇರೆ ಕಡೆ ಹೋಗೋಣ ಅಂತ ಕರೆದಿದ್ದ. ಆದ್ರೆ ನಾಗಮಣಿ ಬೇರೆ ಕಡೆ ಯಾಕೆ, ನಮ್ಮ ಮನೆಯಲ್ಲೇ ಮಾಡ್ಬೋದಲ್ಲ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿದ್ಲು. ಆದ್ರೆ ಸಾಯಿ ಬಿಡದೆ ಇದಕ್ಕೆಲ್ಲ ನನ್ನ ಫ್ರೆಂಡ್ ಒಬ್ಬ ಹೆಲ್ಪ್ ಮಾಡ್ತಾನೆ, ಅಲ್ಲಿಗೆ ಹೋಗೋಣ ಅಂತ ಪುಸಲಾಯಿಸಿ ಆಟೋದಲ್ಲಿ ಕಾಲೂರಿನ ಹಂಡ್ರೆಡ್ ಫೀಟ್ ರೋಡ್ಗೆ ಕರೆತಂದಿದ್ದ. ಅದಾಗ್ಲೇ ತನ್ನ ಫ್ರೆಂಡ್ ವೆಲ್ಪೂರಿ ಮೂರ್ತಿ ಬಾಬು ಅನ್ನೋನಿಗೆ ಹೇಳಿ ಕೊಲೆ ಮಾಡೋದಕ್ಕೆ ರೆಡಿಯಾಗಿದ್ದ. ನಾಗಮಣಿ ಸ್ಪಾಟ್ಗೆ ಬರ್ತಿದ್ದಂತೆ ರಿಷೇಂದ್ರಗೂ ನನಗೂ ಅಕ್ರಮ ಸಂಬಂಧ ಇದೆ, ನನ್ನ ಹತ್ರ ಇದ್ದ ಹಣ ಒಡವೆಯನ್ನೆಲ್ಲ ತಗೊಂಡು ಮೋಸ ಮಾಡಿದ್ದಾನೆ. ಈಗ ವಾಪಸ್ ಕೇಳಿದ್ರೆ ಬೆದರಿಕೆ ಹಾಕ್ತಿದ್ದಾನೆ. ನನಗೇನಾದ್ರೂ ಆದ್ರೆ ರಿಷೇಂದ್ರನೇ ಕಾರಣ ಅಂತ ನಾಗಮಣಿ ಬಾಯಿಂದ ಹೇಳಿಸಿ ಆಡಿಯೋ ರೆಕಾರ್ಡ್ನ ಮಾಡಿದ್ದ. ಅಲ್ಲದೆ ನನಗೂ ರಿಷೇಂದ್ರಗೂ ಅಕ್ರಮ ಸಂಬಂಧ ಇದೆ ಅಂತಾನು ನಾಗಮಣಿ ಮೊಬೈಲ್ನಲ್ಲಿ ಸಾಯಿ ಪ್ರವೀಣ ಟೆಕ್ಸ್ಟ್ ಮೆಸೇಜ್ ನ ಟೈಪ್ ಮಾಡಿದ್ದ. ಕೊಲೆ ಕೇಸಲ್ಲಿ ರಿಷೇಂದ್ರನನ್ನ ಸಿಲುಕಿಸೋಕೆ ತಮಗೆ ಬೇಕಿದ್ದ ಎಲ್ಲಾ ಸಾಕ್ಷಿಗಳನ್ನು ಪಾತಕಿಗಳು ಕ್ರಿಯೇಟ್ ಮಾಡಿದ್ರು. ಬಳಿಕ ನಾಗಮಣಿ ಹಾಕೊಂಡಿದ್ದ ವೇಲ್ನಿಂದಲೇ ಆಕೆಯ ಕುತ್ತಿಗೆಯನ್ನು ಬಿಗಿದು ಕೊಂದು ಇಬ್ರು ಅಲ್ಲಿಂದ ಎಸ್ಕೇಪ್ ಆಗಿದ್ರು. ಕೊಲೆ ಬಳಿಕ ನಾಗಮಣಿ ಮೊಬೈಲ್ನ ಎತ್ಕೊಂಡು ಹೋಗಿದ್ದ ಸಾಯಿ ಕೊಲೆ ನಡೆದ ದಿನ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ನಾಗಮಣಿ ಪತಿ ಗೋಪಾಲ್ ಮೊಬೈಲ್ಗೆ ಆಡಿಯೋ ಟೆಕ್ಸ್ಟ್ ಮೆಸೇಜ್ಗಳನ್ನ ಕಳಿಸಿದ್ದ. ತನ್ನ ಫೋನ್ಗೆ ಬಂದ ಆಡಿಯೋ ಮೆಸೇಜ್ಗಳನ್ನು ನೋಡಿ ಗೋಪಾಲ್ ಶಾಕ್ ಆಗಿದ್ದ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸರು ಹಾಕಿದ್ದ ಫೋಟೋ ನೋಡಿ ಸೀದಾ ಬಂದು ಪೊಲೀಸರ ಮುಂದೆ ಎಲ್ಲವನ್ನೂ ಬಾಯ್ಬಿಟ್ಟಿದ್ದ. ತನ್ನ ಪತ್ನಿ ಸಾವಿಗೆ ರಿಷೇಂದ್ರನೇ ಕಾರಣ, ಅವನನ್ನ ಅರೆಸ್ಟ್ ಮಾಡಿ ಅಂತ ಕೇಳ್ಕೊಂಡಿದ್ದ. ಆದ್ರೆ ತನಿಖೆ ನಡೆಸಿದ ಪೊಲೀಸರಿಗೆ ಇದೆಲ್ಲವೂ ಫೇಕ್ ಅನ್ನೋದು ಕನ್ಫರ್ಮ್ ಆಗಿತ್ತು. ಯಾಕಂದ್ರೆ ಏನೇನು ಓದಿರದ ನಾಗಮಣಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಇಂಗ್ಲಿಷ್ ಲೆಕ್ಚರರ್ ರೇಂಜ್ಗೆ ಮೆಸೇಜ್ ಟೈಪ್ ಮಾಡಿ ಕಳಿಸಿದ್ಲು. ಹೀಗಾಗಿ ಇದು ನಾಗಮಣಿ ಕಳಿಸಿರೋ ಮೆಸೇಜ್ ಅಲ್ಲ ಅಂತ ಪೊಲೀಸರಿಗೆ ಗೊತ್ತಾಗಿತ್ತು. ನಾಗಮಣಿ ಇಷ್ಟೆಲ್ಲ ಆರೋಪ ಮಾಡಿದ್ರು ಅವಳ ವಾಯ್ಸ್ನಲ್ಲಿ ಕಿಂಚಿತ್ತು ನೋವಿರ್ಲಿಲ್ಲ ಅನ್ನೋದನ್ನು ಪೊಲೀಸರು ಕಂಡು ಹಿಡಿದಿದ್ರು. ಕೊನೆಗೆ ಪೊಲೀಸರು ವಿಚಾರಣೆ ಶುರು ಮಾಡ್ತಿದ್ದಂತೆ ರಿಷೇಂದ್ರ ಪತ್ನಿ ಮೊಬೈಲ್ಗೂ ಸೇಮ್ ಮೆಸೇಜ್ ಬಂದಿತ್ತು. ಆಗ ಪೊಲೀಸರು ರಿಷೇಂದ್ರ ಬದಲಿಗೆ ಅವನ ಹೆಂಡತಿ ಮೃದುಲಾನ ರಿಮೈಂಡ್ ಹೋಮ್ಗೆ ಹಾಕಿ ಚರ್ಮ ಸುಲಿದಿದ್ರು. ಪೊಲೀಸರ ಏಟಿಗೆ ತಡೆಯಲಾರದೆ ಮೃದುಲಾ ಹಾಕಿದ್ದ ಸ್ಕೆಚ್ನಿಂದ ಹಿಡಿದು ನಡೆದ ಎಲ್ಲ ಘಟನೆಯನ್ನ ಬಾಯ್ಬಿಟ್ಟಿದ್ಲು. ಇತ್ತ ಸಾಯಿ ಜೊತೆ ಅವನ ಫ್ರೆಂಡ್ ಮೂರ್ತಿನೂ ಎತ್ಕೊಂಡು ಬಂದು ಪೊಲೀಸರು ಸ್ಟೇಷನ್ನಲ್ಲೇ ಗೂಟ ಇಳಿಸ್ತಿದ್ದಂತೆ ನಾವೇ ಕೊಲೆ ಮಾಡಿದ್ವಿ ಅಂತ ನಿಜವನ್ನ ಒಪ್ಕೊಂಡಿದ್ರು. ಸದ್ಯಕ್ಕೆ ಮೂವರು ಜೈಲಿನಲ್ಲಿದ್ದು ಇಲ್ಲಿ ಏನೋ ಮಾಡೋಕೆ ಹೋಗಿ ಕೊನೆಗೆ ಪ್ರಾಣ ಕಳೆದುಕೊಂಡಿದ್ದು ಮಾತ್ರ ಅಮಾಯಕ ನಾಗಮಣಿ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.